ಸರ್ಕಾರದ ಒಂದು ವಿನೂತನ ಕಾರ್ಯಕ್ರಮ, ಪೊಲೀಸ್ ಇಲಾಖೆಯ ಒಂದು ವಿನೂತನವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮ, ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಇವತ್ತು ರಾಜ್ಯದ ಎಲ್ಲ ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ಇವತ್ತು ಜಾರಿಯಾಗಿದೆ. ಮಾನ್ಯ DG and IG ಸಾಹೇಬರು, ಆಮೇಲೆ ನಮ್ಮ SP ಸಾಹೇಬರ ಆದೇಶದನ್ವಯ ಇವತ್ತು ಎಲ್ಲ ನಮ್ಮ ಉಪವಿಭಾಗದ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಇವತ್ತು ಅದನ್ನು ವಿದ್ಯುಕ್ತವಾಗಿ ಚಾಲನೆ ನೀಡಿದ್ದೀವಿ. ಇವತ್ತಿನ ದಿನ ನಮ್ಮ ಮಹಾಲಿಂಗಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ನಂದಗಾಂವ್ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿಬಿಟ್ಟು ಪ್ರತಿ ಮನೆ ಮನೆ ಕೂಡ ಪೊಲೀಸರು ಭೇಟಿ ನೀಡ್ತಕ್ಕಂಥ ಕೆಲಸ ಕಾರ್ಯಗಳು ನಾವು ಮಾಡ್ತಾ ಇದ್ದೀವಿ. ಜನರ ಸಮಸ್ಯೆಗಳನ್ನು ಪಾಲನೆ ಮಾಡ್ತಾ ಇದ್ದೀವಿ. ಜನರೊಂದಿಗೆ ನಾವು ಪೊಲೀಸರು ಅಂದರೆ ಒಂದು ಜನಸ್ನೇಹಿ ಪೊಲೀಸ್ ವ್ಯವಸ್ಥೆ ಜಾರಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಜನರ ಅಹವಾಲುಗಳು, ಆಮೇಲೆ ಅವರು ಮನೆ ಮನೆಗೆ ಹೋಗ್ಬಿಟ್ಟು ಪಾಲನೆ ಮಾಡಿಬಿಟ್ಟು ಅದಕ್ಕೆ ಪೂರಕವಾಗಿರ್ತಕ್ಕಂಥ ಕ್ರಮಗಳನ್ನ ಕೈಗೊಳ್ಳಲಿಕ್ಕೆ ನಾವು ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಇದು ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು.
ನಮ್ಮದು ರಾಜ್ಯ ಸರ್ಕಾರ ಅನ್ವಯ ಹಾಗೂ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಮನೆ ಮನೆಗೆ ಪೊಲೀಸ್ ಅನ್ನೋ ಕಾರ್ಯಕ್ರಮ ಇಲ್ಲಿ ಚಾಲನೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವೀಗ ಈ ಮುಂಚೆ ನಮ್ಮದು ಬೀಟ್ ಪೊಲೀಸ್ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಬೀಟ್ ಸಿಬ್ಬಂದಿಗಳು ಊರಿಗಲ್ಲೇ ಹೋಗ್ತಾರೆ. ಈ ಕಾರ್ಯಕ್ರಮದಿಂದಾಗಿ ಮನೆ ಮನೆಗೆ ಪೊಲೀಸ್ ಅನ್ನೋದು ಪ್ರತಿಯೊಬ್ಬ ಪೊಲೀಸರು ಮನೆ ಮನೆಗೆ ತೆರಳಿ ಅವರದ ಸಮಸ್ಯೆಗಳನ್ನು ಆಲಿಸಿ ಪೊಲೀಸಲ್ಲಿ ಇರ್ತಕ್ಕಂಥ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಉಪಯೋಗಿಸುವಂಥ ಮಾಡೋ ಕಾರ್ಯಕ್ರಮ ಇದು. ಅದಕ್ಕಾಗಿ ಇವತ್ತು ನಮ್ಮ ನಂದಗಾಂವ್ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು ತುಂಬ ಯಶಸ್ವಿ ನಡೆದಿದೆ. ಅದಕ್ಕೆ ನಂದಗಾಂವ್ ಗ್ರಾಮದ ಸ್ಪೆಷಲಾಗಿ ನಂದಗಾಂವ್ ಗ್ರಾಮದ ಗುರು ಹಿರಿಯರಿಗೆ ಹಾಗೂ ನನ್ನ ಸಹಪಾಠಿಗಳಿಗೆ ತುಂಬ ಇದೇ ಥರ ನಿಮ್ಮದು ಸ್ವಲ್ಪ ಸಹಕಾರ ಇರಲಿ ಕೇಳ್ಬೋದು.
ಈ ಕಾರ್ಯಕ್ರಮ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯ ಮುಂದುವರೆದ ಭಾಗವಾಗಿದ್ದು, ಇದು ಮನೆ ಮನೆಗೆ ಕಾರ್ಯಕ್ರಮದ ಹೆಸರೇ ಹೇಳುವಂತೆ ನಾವು ಪ್ರತಿಯೊಂದು ಮನೆಗೂ ಭೇಟಿ ನೀಡಿ ಅವರ ಕಷ್ಟಗಳನ್ನು, ಅವರ ಏನು ಅವರಿಗೆ ಪೊಲೀಸ್ ಇಲಾಖೆ ವತಿಯಿಂದ ಏನು ಸಹಾಯ ಬೇಕು ಅನ್ನೋದನ್ನು ಅವರ ಮೂಲಕ ಕೇಳಿ, ನಾವು ಅವರಿಂದ ಅವರ ಕಷ್ಟಗಳನ್ನು ಕೇಳಿ ಅದನ್ನು ಲಿಖಿತ ರೂಪದಲ್ಲಾಗಿರ್ಬೋದು ಅಥವಾ ಮೌಖಿಕ ರೂಪದಲ್ಲಾಗಿರ್ಬೋದು ಪಡ್ಕೊಂಡು ನಾವು ಅದಕ್ಕೆ ಏನು ಪರಿಹಾರವನ್ನು ಕೊಡಬೇಕು ಅಂತೇಳಿ ವಿಚಾರ ಮಾಡಿ ಅದಕ್ಕೆ ನಾವು ಪರಿಹಾರವನ್ನು ಕೊಡ್ತೀವಿ. ಜೊತೆಗೆ ಪೊಲೀಸ್ ಸ್ಟೇಷನ್ನಿಗೆ ಪಬ್ಲಿಕ್ಕು ಬರೋದಕ್ಕೆ ಸ್ವಲ್ಪ ಕಷ್ಟಗಳಾಗುತ್ತೆ. ಯಾವುದೇ ರೀತಿಯಿಂದ ಆಗಿರ್ಬೋದು, ಅವರ ಮನೆ ಮರ್ಯಾದೆ ಹೋಗುತ್ತೆ ಅನ್ನೋ ವಿಷಯದಿಂದ ಆಗಿರ್ಬೋದು ಅಥವಾ ಯಾವುದೇ ವಿಷಯದಿಂದ ಪೊಲೀಸ್ ಠಾಣೆ ಮೆಟ್ಟಿಲು ಹತ್ತೋದಕ್ಕೆ ಸ್ವಲ್ಪ ಮುಜುಗರ ಪಡ್ತಿರ್ತಾರೆ. ಇಂಥ ಸಂದರ್ಭಗಳಲ್ಲಿ ನಾವೇ ಪೊಲೀಸ್ನವರೇ ಅವ್ರ ಮನೆ ಬಾಗಿಲಿಗೆ ಬಂದು ಅವರ ಕಷ್ಟಗಳನ್ನು ಕೇಳಿದಾಗ ಅವರು ಮನಬಿಚ್ಚಿ ಮಾತಾಡ್ತಾರೆ, ಹಿಂಗಿದೆ ಹಿಂಗಿದೆ ಅಂತೇಳಿ. ಅದರ ಮೂಲಕ ಅವರ ಕಷ್ಟಗಳಿಗೆ ನಾವು ಪರಿಹಾರವನ್ನು ಕೊಡೋದು ಮತ್ತು ಮುಂಬರುವಂಥ ಯಾವುದೇ ರೀತಿ ಕಾನೂನು ಮತ್ತು ಸುವ್ಯವಸ್ಥೆ ರಿಲೇಟೆಡು ನಾವು ಒಂದು ಊರಲ್ಲಿ ಅಥವಾ ಒಂದು ಹಳ್ಳಿಯಲ್ಲಿ ಶಾಂತತೆಯನ್ನು ಕಾಪಾಡೋದಕ್ಕೆ ಈ ಒಂದು ವಿನೂತನವಾದಂಥ ಕಾರ್ಯಕ್ರಮ ತುಂಬ ಸಹಾಯ ಆಗುತ್ತೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಸೊ ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟದಕ್ಕೆ ಧನ್ಯವಾದ.